Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ತಿಂಡಿಗೆ ಬಂದು ಅಕ್ಕಿ ಉಪ್ಪಿಟ್ಟು ಮಾಡೋಣ, ಮತ್ತು ಸ್ವಲ್ಪ ಮೊಳಕೆ ಕಟ್ಟಿರುವಂಥ ಕಾಳಿದೆ, ಅದನ್ನು ಹಾಕಿ ಸ್ವಲ್ಪ ಸಲಾಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆನೇ ಕಾಳನ್ನು ಮೊಳಕೆ ಕಟ್ಟಿದ್ದೆ, ತುಂಬ ಚೆನ್ನಾಗಿ ಬಂದಿದೆ, ತೋರಿಸ್ತೇನೆ ನಿಮಗೂ. ಬನ್ನಿ.
ನಾನು ಕಾಳನ್ನ ಸೋರ್ಲಿಕ್ಬಿಟ್ಟು ನೈಟ್ ಏನು ಮಾಡಿದ್ದೆ ಅಂದರೆ ಸುಮ್ಮನೆ ಪ್ಲೇಟ್ನ ಮುಚ್ಚಿದ್ದೆ. ಯಾಕಂದರೆ ಇವಾಗ ತುಂಬಾ ಬೇಸಿಗೆ ಕಾಲ ಥರ ಅಲ್ಲೇ ಸ್ಟಾರ್ಟ್ ಆಗಿದೆ ಅಲ್ವಾ, ಗಬೆ ಇರೋದ್ರಿಂದ ಕಾಳು ಚೆನ್ನಾಗಿ ಮೊಳಕೆ ಬರುತ್ತೆ ಅಂತ ಬಟ್ಟೆ ಏನೂ ಕಟ್ಟಿಟ್ಟಿರಲಿಲ್ಲ, ಮತ್ತು ಏನು ಅದನ್ನು ಮುಚ್ಚು ಇರಲಿಲ್ಲ, ಏನಿಲ್ಲ. ಸುಮ್ಮನೆ ಜಾಲರ ಒಳಗಡೆನೇ ಒಂದು ಪ್ಲೇಟ್ನ ಮುಚ್ಚಿದೆ, ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ಹೆಸ್ರು ಕಾಳು ನಾರ್ಮಲಾಗಿ ಬಂದೇ ಬರುತ್ತೆ. ಮಟ್ಕದ ಕಾಳು ಅದೇ ರೀತಿಯೇ ಸೇಮ್, ಹೆಸ್ರು ಕಾಳಿಗೂ ಮಟ್ಕದ ಕಾಳಿಗೂ ಏನೂ ವ್ಯತ್ಯಾಸ ಇಲ್ಲ. ನೋಡೋದಕ್ಕೆ ನೋಡೋದಕ್ಕೆ ಸ್ವಲ್ಪ ಅದೊಂದು ಸ್ವಲ್ಪ ಕಲರ್ ಚೇಂಜ್ ಅಷ್ಟೇ, ಸ್ವಲ್ಪ ಗ್ರೀನ್ ಕಲರ್ ಇರುತ್ತೆ, ಅದು ಸ್ವಲ್ಪ ಬ್ರೌನ್ ಕಲರ್ ಥರ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಇದೆರಡು ಕಾಳುನೂ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಯಾರಾದರೂ ಡಯಟ್ ಮಾಡ್ತಾಯಿದ್ದೀನಿ ಅನ್ನೋರು ಪ್ರತಿನಿತ್ಯ ಇದೊಂದು ಸ್ವಲ್ಪ ಸ್ವಲ್ಪ ಎರಡೂನು ಸಲಾಡ್ ಥರ ಮಾಡಿಕೊಂಡು ಒಂದು ಅರ್ಧ ಅರ್ಧ ಬೌಲ್ ತಿಂದ್ಬಿಟ್ರು ಹೊಟ್ಟೆ ಫುಲ್ಲಾಗಿಬಿಡುತ್ತೆ. ಅಷ್ಟು ಚೆನ್ನಾಗಿದೆ ಟೇಸ್ಟ್ ಅಂತೂ. ನಾನು ಆಲ್ರೆಡಿ ಟ್ರೈ ಮಾಡಿ ಟ್ರೈ ಮಾಡಿರೋದ್ರಿಂದ ನಿಮಗೂ ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ಅದನ್ನು ಕುಕ್ ಮಾಡಿ ಹಾಕ್ಕೊಳ್ದೆ ಡೈರೆಕ್ಟಾಗೂ ಹಾಕ್ಕೋಬೋದು. ಆದರೆ ನಮ್ಮನೇಲಿ ಸ್ವಲ್ಪ ನಂದೀಶ್ ಅವ್ರಿಗೆ ಕುಕ್ ಮಾಡಿ ಹಾಕಿದ್ರೆ ಇಷ್ಟ ಆಗುತ್ತೆ ಪರ್ಸ್ನಲಾಗಿ. ಹಾಗಾಗಿ ನಾನು ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿಯೇ ಮಾಡಿಕೊಡ್ತೀನಿ.
ಕಾಳು ಹಾಕಿಲ್ಲ ಅಂದರೆ ಹೆಸ್ರು ಕಾಳು ಮತ್ತು ಮಟ್ಕದ ಕಾಳು ಎರಡನ್ನೂ ಸ್ವಲ್ಪ ಬೇಯಿಸಿ ಸುರ್ಕೊಂಡು ಒಂದು ಸಲಾಡನ್ನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನಂದೀಶ್ ಅವ್ರಿಗೆ ಹಾಕ್ಕೊಟ್ಟೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಕೆಲವೊಬ್ರಿಗೆ ಬರೀ ಹಸೆಸಿದೆ ಅಂತ ಅನಿಸ್ಬಿಡುತ್ತೆ ಹೆಸ್ರು ಕಾಳು, ಅದಕ್ಕೆ ಸ್ವಲ್ಪ ಅದನ್ನು ಮಾತ್ರ ಬೇಯಿಸಿದ್ದೀನಿ, ಬೇರೆದು ಯಾವುದನ್ನು ಬೇಯಿಸಿಲ್ಲ. ಅದನ್ನು ಸ್ವಲ್ಪ ಬೇಯಿಸಿ ಸುರಿದು ಸಲಾಡ್ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ. ಈ ಕಡೆ ಅಕ್ಕಿ ಉಪ್ಪಿಟ್ಟನ್ನ ದಮ್ ಕಟ್ಟೋದಕ್ಕೆ ಅಂತ ಹೇಳಿ ಇಟ್ಟಿದ್ದೆ, ಅಂದರೆ ಸ್ವಲ್ಪ ಹಳ್ಳಿ ಅದು ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ. ಸಬ್ಬಕ್ಕಿ ಸೊಪ್ಪೊಂದು ಇರಲಿಲ್ಲ, ಹಾಗೆ ಮಾಡಿದ್ದೀನಿ. ನೋಡೋಣ ಟೇಸ್ಟ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಈ ರೀತಿ ನೀರೆಲ್ಲ ಸ್ವಲ್ಪ ಹಿಂಗೋದ್ಮೇಲೆ ಇನ್ನೊಂದು ಸ್ವಲ್ಪ ಅಳ್ಕೋಬೇಕು ಅನ್ನೋ ಇದರಲ್ಲಿರುತ್ತೆ ಅಕ್ಕಿ ಉಪ್ಪಿಟ್ಟು. ಅದಕ್ಕೆ ಅವಾಗ ಏನು ಮಾಡಬೇಕು ಅಂದರೆ ಈ ರೀತಿ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಭಾರವಾಗಿರೋದನ್ನು ಅದ್ರ ಮೇಲೆ ಇಟ್ಟರೆ ಒಂದು ಸ್ವಲ್ಪ ಹೊತ್ತು ಅಳ್ಳುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೆ. ಅದಕ್ಕೆ ಇಟ್ಟಿದ್ದೀನಿ. ಈಗ ತಿಂಡಿ ಹಾಕ್ಕೊಡ್ಬೇಕು.
ಬನ್ನಿ ತಿಂಡಿನ ಸರ್ವ್ ಮಾಡೋಣ. ಕಾಳಂತೂ ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಎರಡು ಕಾಳನ್ನು ಸಪ್ ಸಪ್ರೇಟಾಗಿ ಇಟ್ಕೋತಾ ಇದ್ದೀನಿ, ಯಾಕಂದರೆ ಇದು ಸ್ವಲ್ಪ ಜಾಸ್ತಿ ದಿನ ಬರುತ್ತೆ. ಮಟ್ಕದ ಕಾಳು ಏನಾಗ್ಬಿಡುತ್ತೆ ಅಂದರೆ ನಾವು ಜಾಸ್ತಿ ದಿನ ಇಟ್ಟರೆ ಒಂಥರ ಹಿಂಗೆ ಉಂಡುಂಡೆ ಥರ ಒಂದೊಂದಿಷ್ಟಿಷ್ಟು ಉಂಡುಂಡೆ ಥರ ಆಗ್ಬಿಟ್ಟು ಇದಾಗ್ಬಿಡುತ್ತೆ, ಚೆನ್ನಾಗಿರಲ್ಲ, ಕೊಳ್ತೋದಂಗೆ ಆಗ್ಬಿಡುತ್ತೆ. ಅದಕ್ಕೆ ಇದನ್ನು ಬೇಗನೆ ಖಾಲಿ ಮಾಡಬೇಕು. ಇದು ಸ್ವಲ್ಪ ಜಾಸ್ತಿ ದಿನವೇ ಬರುತ್ತೆ ನಿಮಗೆ. ಆದ್ರೂ ಏನೇ ಆದರೂ ಫ್ರೆಶ್ ಆಗಿದ್ದಾಗಲೇ ಯೂಸ್ ಮಾಡ್ಕೊಂಬಿಟ್ರೆ ಸರಿ, ಒಂದು ಐದು ದಿನ ಒಂದು ವಾರ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎರಡೂನು ನೋಡೋಣ ಎಷ್ಟು ದಿನ ಬರುತ್ತೆ ಅಂತ. ಪ್ರತಿದಿನ ಮಾಡ್ಕೊಳ್ಳೋದಕ್ಕಾಗಲ್ಲ ಅಲ್ವ, ಹಾಗಾಗಿ ಒಂದು ಐದು ದಿನಕ್ಕಾಗುವಷ್ಟು ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋಣ. ಇವಾಗ ಟೈಮ್ ಬಂದು ಹಾಂ ಎಷ್ಟೊಂದು ಆಗ್ಬಿಟ್ಟಿದ್ಯಾ, ಎಷ್ಟೊಂದು ಟೈಮ್ ಆಗ್ಬಿಟ್ಟಿದೆ. ಇವತ್ತು ಸ್ವಲ್ಪ ಕೆಲಸ ತಿಂಡಿ ಎಲ್ಲ ಆಯಿತು. ತಿಂಡಿಯಾಗಿ ರಕ್ಷಿನೇ ಹೊಲ್ದ ಹತ್ರ ಹೋದ, ನಂದೀಶ್ವರು ಮತ್ತು ಅವರಿಬ್ಬರು ಹೋದರು. ಅತ್ತೆ ಸ್ವಲ್ಪ ಬಟ್ಟೆನೆಲ್ಲ ತೊಳ್ಕೊಟ್ರು, ಅವರು ಹಾಸ್ಪಿಟ್ಲಿಗೆ ಹೋದರು. ಇನ್ನೊಂದು ಸ್ವಲ್ಪ ಬಟ್ಟೆ ತೊಳಿಬೇಕು. ಬಟ್ಟೆ ಎಲ್ಲ ಒಗೆಯೋದಿತ್ತಲ್ಲ, ಇನ್ನೊಂದು ಸ್ವಲ್ಪ ಇತ್ತು, ಒಗೆದ್ಬಿಡೋಣ ಅಂತ ಅಂದ್ಕೊಂಡೆ. ಅಯ್ಯೋ ಆಮೇಲೆ ಒಗೆದ್ರಾಯ್ತು ಅಂದ್ಬಿಟ್ಟು ಸುಮ್ಮನೆ ಅದೇ ತಿಂಡಿ ತಿನ್ನೋಣ ಅಂತ ಬಂದೆ. ಅದನ್ನೆಲ್ಲ ಒಣಗಾಕಿದ್ದೀನಿ. ಇವಾಗ ತಿಂಡಿ ತಿನ್ನಬೇಕು. ತಿಂಡಿಗೆ ಸೂಪರಾಗಿರುವಂಥ ಅಕ್ಕಿ ಉಪ್ಪಿಟ್ಟು, ನನ್ನ ಫೇವ್ರೇಟ್ ಅಕ್ಕಿ ಉಪ್ಪಿಟ್ಟು ಅಂತ ಅಂದರೆ. ತಿಂಡಿ ತಿಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಬಟ್ಟೆ ಇದೆ ತೊಳಿಬೇಕು. ಏನು ಯಾವ Sunday ಬಂದರೂ ರಜೆ ಇಲ್ಲ ಹೆಣ್ಮಕ್ಳಿಗೆ, ಏನು ಬಂದರೂ ರಜೆ ಇಲ್ಲ, ಕೆಲಸ ಮಾಡಲೇಬೇಕು. ಇವಾಗ ತಿಂಡಿ ತಿನ್ನೋಣ. ನನ್ನ ಪ್ಲೇಟ್ ಯಾವ ರೀತಿ ಇದೆ ತೋರಿಸ್ತೇನೆ ಬನ್ನಿ. ಅಂತೂ ಈ ಸಲಾಡ್ಗೆ ಫ್ಯಾನ್ ಆಗಿಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಇದಕ್ಕೆ ದಾಳಿಂಬೆ ಹಣ್ಣು ಇದ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಕಣೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕಾಳನ್ನ ಬಾಯ್ಲ್ ಮಾಡಿ ನೀರಲ್ಲಿ ಸ್ವಲ್ಪ ಬೇಯಿಸಿ ಹಾಕಿದ್ದೆ. ತುಂಬ ಚೆನ್ನಾಗಿ ಆಗಿದೆ. ರಕ್ಷಿ ತಿನ್ನಲಿಲ್ಲ, ನಂದೀಶ್ ಅವ್ರು ತಿಂದರು. ನನ್ನ ತಿಂಡಿ ಪ್ಲೇಟ್ ರೆಡಿ. ಫಸ್ಟು ತಿಂಡಿ ಮಾಡ್ಕೊಂಡು ಬರ್ತೀನಿ. ಚಿಕ್ಕಮ್ಮರ ಮನೆಗೆ ಹೋಗೋಣ ಅಂತ ಹೇಳಿ ಎಲ್ಲ ಕೆಲಸ ಮುಗಿಸಿ ಇವಾಗ ರೆಡಿಯಾಗಿ ಚಿಕ್ಕಮ್ಮರ ಮನೆಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ನಾನು ಅವ್ರ ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಟೈಮ್ ಆಯಿತು, ಸಿಕ್ಕಾಪಟ್ಟೆ ಚಳಿ ಬೇರೆ. ಇನ್ನು ಎಷ್ಟು ತಗೋತೀರಾ? ಯಾವುದು
ಆರುನೂರ ಎಪ್ಪತ್ತ ಒಂದು ಏನು ರೇಟ್?
ರಕ್ಷಿ? ಇದು ಅವ್ನು ಏ ರೆಡ್ ವೆಲ್ವೆಟ್ ಬೇಡ ಮಗನೇ, ಇದಿಷ್ಟರಲ್ಲಿ ಯಾವ್ದು ಬೇಕು ಹೇಳು. Chocolate, pineapple, strawberry.
ಅರ್ಧ ಗಂಟೆ ಜರ್ನಿ ಅವರು.
ಇವನಿಗೆ ಪಪ್ಸ್ ಬೇಕಂತ. ನಿಂಗೆ ಪಪ್ಸ್ ಬೇಕಾ ರಕ್ಷಿ?
ಅಣ್ಣಾಜಿ, ಕೇಕ್ ಕೊಡು ಎರಡು.
Red velvet. Rakshi ಅಪ್ರೂಪಕ್ಕೆ ಪಪ್ಸ್ ಕೇಳ್ದ ಪಾಪ. ಗ್ರಾಹಕರು ದೇವರಿದ್ದಂತೆ. ಚೆನ್ನಾಗದ ರಕ್ಷಿ? ರೆಡ್ ವೆಲ್ವೆಟು ಗ್ಯಾರಂಟಿಯರ್ಗೂ ಇಷ್ಟ.
ಇನ್ನೇನ್ ಬೇಕಪ್ಪ?
ಅವ್ರಿಗೆ ಬೇಕಾಗಿರೋದು ಸಿಗ್ಲಿಲ್ವಲ್ಲ. ಹಾ, ಮಾಗಡಿ ಎಲ್ಲ ಫುಲ್ ಖಾಲಿ ಖಾಲಿ. ರಕ್ಷಿ ಹೇಳ್ತಾನಲ್ಲ, ಮಾಗಡಿ ಫುಲ್ ಖಾಲಿ ಖಾಲಿ. ಹಾ, ಬಿಸಿ ಅಲ್ಲ ಕೆಲಸ. ಡೂಮ್ಲೈಟ್ ಸರ್ಕಲ್ಲೇ ಖಾಲಿ.
ಯಾರು ಅಲ್ಲಿ?
Sunday ಅಲ್ರಿ ಇವತ್ತು, Sunday ದಿನ ಎಲ್ಲ ಸ್ವಲ್ಪ ಖಾಲಿನೇ. ಜಿಯೋ ಯಾರು ಇಲ್ಲ ಮನೇಲಿ.
ಬರ್ತದೆ.
ಯಾರವ್ರೆ ರೂಮಲ್ಲಿ? ಕೇಕ್ ಮೇಲೆ ಕೈ ಕುಟ್ಟಿಯ ಕಣೆ. ಹಾ,
ಉಲ್ಟೆ ಮಾಡ್ಕೊಂಡ್ಬಿಟ್ಟೆ ನೀನು.
ಇಲ್ಲ, ಚ ಹಂಗ ಅನ್ಬೇಕು.
ಅದೇನ್ ಮಗಳ ನೀನು?
ಇಲ್ಲ ಇಲ್ಲ, ಚೆನ್ನಾಗಿ ತಗೊಂಡಿದ್ದೀನಿ, ಏನೂ ಆಗಿಲ್ಲ, ಏನೂ ಆಗಿಲ್ಲ.
Happy birthday. ಅಪ್ಪನ ಫೋನ್ ಕೊಡಿ, ನಂಬರ್ ಮಾಡ್ತೀನಿ. ಫೋನ್ ಯಾಕೆ ಹೋಯ್ತು?
ನಿಮಗೆ ನಿಮಗೆ ಜನ ಬಳಗ ಜಾಸ್ತಿ ಅಂತಾನೆ ದೊಡ್ಡ ತಗೊಂಡು ಇಲ್ಲದೆ ಅರ್ಧ ಕೆಜಿ ತರವು ಆಗಲ್ಲ.
ಇನ್ನ ಜಾಸ್ತಿ ಬೇಕು.
ಸ್ವಲ್ಪ ಈ ಸಾರಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು.
ನಾನು ಅಡಿಕೆ ತರ್ಸೋಕೆ ದೇವರ ತರ್ಸೋದಾದ್ರೆ
ಹಾಂ, ಸರ್ಪ್ರೈಸ್ ಕೊಡ್ಬೇಕು, ಹಂಗೆಲ್ಲ ಹೇಳ್ಬೇಡ ಅಂತ ಹೇಳಿಲ್ಲ ನಾವು.
ವಯಸ್ಸು ಕೇಕು. ಯಾವಾರ
ಕೇಕ್ ಓ ಹಾರ್ಟ್ ಮುರಿದೋಗೋದಲ್ಲ, ಹಾರ್ಟೇ ಮುರ್ದಾಕ ಬಂದ್ಬಿಟ್ಟಿದ್ದೀನಿ ಕಣೇ.
ಕನ್ನಡ ಹಾಕೊಂಡು ಕೂಗುತ್ತೆ ಸುಮ್ಮನೆ.
ಬ್ರೋಕನ್.
ಚಿಂಟು ನಿಮ್ಮ ಮಾಮ ಜಯಶ್ರೀ ಬರ್ಸೋಳು ಅಂತ. ನಾನು ಯಾವ ಜಯಶ್ರೀ, ಚಿಂಟು ಅಂತ ಬರ್ತೀನಿ ಅಂತ ಚಿಂಟು ಅಂತ ಬರ್ತಿದ್ದೀನಿ. ನಾನು ಚಿಂಟು ಅಂತಾನೆ ಬರ್ತಿದ್ದೀನಿ.
ಹೋಗಿ ಬರ್ತಾನೆ ಅವಾಗ.
ಡ್ಯಾಡಿ ಅವ್ರು ಬಂದ್ರು, ಡ್ಯಾಡಿ ಬಂದ್ರು. ಇದೇನೇ ಹಿಂಗೆ?
ಅವ್ರು ರೆಡಿ ಆಗದೆ ಇರಂಗೆ ಅಕಸ್ಮಾತ್ ಆಗಿ ಹೋಗಿ ಅಕಸ್ಮಾತ್ ಆಗಿ ಕುಯ್ಸ್ಬಿಟ್ರು.
ಏ, ಹ್ಯಾಪಿ ಬರ್ಡೇನೆ ಹೇಳಲಿಲ್ಲ ಚಿಂಟುಗೆ?
ಹೇಳ್ದ ಕೇಳಿಸ್ಕೊಂಡಿದ್ದೆ.
ಹಾ,
ಸುಮ್ಮ ಮಗ ವಿಡಿಯೋ ಮಾಡ್ಬಿಡ.
ಮಾಮ ಹೋಗಿ, ಮಾಮ ರಕ್ಷಿ ನೀವು.
ಇರು ಇರು, ಫಸ್ಟ್ ನೀನು ತಿನ್ಸ್ಬೇಕು, ಆಮೇಲೆ ನಾವು ತಿನ್ಬೇಕು. ನಿಂತಾನೆ ಬರ್ತಡೆ.
ಆಂಟಿ ಇವತ್ ನಿಂದೆ ಬರ್ತಾಡೆ, ಅವಳ್ದಲ್ಲ ಫಸ್ಟ್ ನೀನ್ ತಾನೇ ಎತ್ತಿರೋದು. ನೀನೇ ಖುಷಿ ಪಡ್ಬೇಕಣ್ಣ ಆಂಟಿ, ನಿನ್ ಮಗಳು ಎತ್ಕೊಟ್ಟಿರೋದಕ್ಕೆ ನಿನ್ಗದು. ಆಮೇಲೆ ಹೇಳ್ತೀನಿ ಯಾಕೆ ಇವಾಗ ಯಾಕೆ ಅಂತ.
ಇಲ್ಲಿ ಮಾಮ ಕೊಡು.
ರಕ್ಷಿ ಹೋಗು
ಬರ.
ರಕ್ಷಿ ಬಾ.
ಸಿಸ್, ಹೋಗಿ ಸಿಸ್ ನೀವು.
ಕಮ್ಮಿ.
ನೀನು ಮಿಷಿನ್ ಇಟ್ಕೊಂಡು ಜಾಸ್ತಿ ವಾ ಮಿಷಿನ್ ಬಂದದ ಬಾ ಓಡ.
ಚಿಂಟು ಕನ್ನಡಕ ನಾಲ್ಕ್ ನಾಲ್ಕು ಕಾಣಿಸ್ ಕಾಣಿಸ್ತಾವೆ.
ಬರ ಇಲ್ಲಿ. ಎದ್ದಿಲ್ ಬಾ, ಆಯ್ತು.
ಆ, ಹೋಗು ರಕ್ಷಿ.
ಬಿಡು, ಆಯ್ತು.
ಅಯ್ಯೋ, ಯಾವಾಗ್ಲೂ ಬೇಜಾರ್ ಮಾಡ್ಕೊತಾನೆ ತಿನ್ಸ್ರಿ.
ಶಿವ ತಿನ್ಸು.
ಇದು ಬೇಡ ಬೇಡ.
ಹಾ ಇನ್ನೇನು ಕಲಾಸಿಪಾಳ್ಯ ದರ್ಶನ್ ಥರ ಮಾತು ಗೀತೆ ಏನೂ ಇಲ್ಲ, ಕಡಕ್ ಹಂಗೆ ತಾನೇ ಇರೋದು, ಯಾವಾಗ್ಲೂ ಹಂಗೆ ಇರೋದು ಅವನು. ಹಾ, ಯಾರಿವ್ರು? ಚಿಂಟು ಅವ್ರ ತಂಗಿ.
ಅವ್ರು ಚಿಂಟು ಅಕ್ಕ.
ಅಲ್ಲ ಅಕ್ಕ, ಅಪಟ ಮಾಡ್ಕೋಬೇಡಿ.
ಅಲ್ಲ, ಚಿಂಟು ಅವ್ರ ತಂಗಿ.
ಅಕ್ಕ ನಯನ.
ಇಲ್ಲ, ಅಪಾರ್ಥ ಅಲ್ಲ, ಇವರು ಚಿಂಟು ಅವ್ರ ತಂಗಿ.
ಪಟ ಅಪಟ ಮಾಡ್ಕೊಬೇಡಿ.
ಅಪಾರ್ಥ ಮಾಡ್ಕೋಬೇಡಿ ಅಂತೆ.
ಗ್ಲಾಸ್ ಹೊಡ್ದಾಕಿದ್ದೀನಿ ನನ್ನ ಹತ್ರ ಇಲ್ಲ ಮರಿ, ನಾನು ಎಲ್ಲ ಡಿಲೀಟ್ ಆಗ್ಬಿಟ್ಟವೆ. ಹೌದು, ಅದು ಅದು ಏನು ಇದ್ರಲ್ಲಿ ಇರ್ಲಿವಲ್ಲ.
ಇಲ್ಲ, ಹಾರ್ಟ್ ತಿನ್ಸ್ತೀನಿ ತಗೊಳ್ಳೆ. ಇರೇ, ಇದು ಮುರಿದೋಗದೆ ಹಾರ್ಟ್.
ನಾನು ಯಾ ಮಾಡ್ತಿರ್ಲಿಲ್ಲ, ಕೆಲವು ನಮ್ಗೆ ಬೇಡ ಅಂದ್ರೆ ರಿಜೆಕ್ಟ್ ಮಾಡ್ಬಿಡ್ತೀನಿ ನಾವು ಅಷ್ಟೇನೆ.
ಅಯ್ಯೋ, ಇದೇನು ಹಿಂಗ್ ಬಂದ್ಬಿಡ್ತೀರಿ ಚಿಂಟು? ಚಿಂಟುಗೆ ನನ್ನ ಹಾರ್ಟ್ ಕೊಡ್ತಾ ಇದೆ. ಚಿಂಟು, ಚಿಂಟು ತಗೊಳ್ಳಿ.
ಓ
ಹಾಂ.
ಏ ಯಾಕೆ ಹಿಂಗ್ ಕಟ್ ಮಾಡ್? ಇಲ್ಲಿ ತಿನ್ನು, ಇಲ್ಲಿ ತಿನ್ನು, ಇಲ್ಲಿ ತಿನ್ನು, ಏ, ಇಲ್ಲಿ ತಿನ್ನು.
ತಿನ್ನೋದು ಬೇಡವಾ? ಅದೇನೆ, ತಿನ್ನೋದು ಬೇಡವಾ? ಅಷ್ಟೇ.
ಅಷ್ಟೇ.
ಏನ
ನಾನು ನಿಮ್ಮ ಪಾಲ ದಿಕ್ಬಿಟ್ಟಿದ್ದೀನಿ, ತಿನ್ಕೊ.
ನನ್ನ ಪ ಅದೆಲ್ಲ ನಿಮ್ದೆ, ನಂದು ಸೇರ್ಸಿ ನೀನೇ ತಿನ್ಕೊಬಿಡ್ ನೈನ.
ಏ, ನಾನು ಊಟ ಮಾಡ್ಬೇಕಿನ್ನ.
ಆ
ಟೇಸ್ಟ್ ಚೆನ್ನಾಗಿಲ್ಲ.
ಏಯ್, ಚೆನ್ನಾಗಿತ್ತು ಅನ್ಕೊಂಡು ತಿನ್ನವ, ಚಾಕ್ಲೇಟ್ ಫ್ಲೇವರ್ ಚೆನ್ನಾಗಿರ್ತದೆ.
ಮೇಲ್ಗಡೆ ಒಳ್ಳೆ ಕಾಪಾಡ್ದಂಗೆ ಹೊಡಿತೀನಿ.
ನೈನಾ ಈ ಕಡೆಗೆ.
ಕಾಫಿ ಥರ ಹೊಡಿತಾ ಅದ, ಕಾಫಿ ಫ್ಲೇವರ್ ಚಾಕ್ಲೇಟ್.
ಯಾಕೊತ್ತಾ?
ಅದನ್ನ ಇದನ್ನ ಎತ್ಕೊಂಡ್ ತಿಂತಾನ ನಾನು ಅದಕ್ಕೆ.
ನಾನು ಡೈಲಿ ಕಾಫಿ ಕುಡಿಯಲ್ವಲ್ಲ, ತಗೋ
ಒಂದು ಸ್ಪೂನ್ ತಗೊಂಬ.
ಅದಕ್ಕೆ ನಾನು ಹೇಳ್ದೆ, ಮಮ್ಮ ತಿಂತಾರೆ ಸ್ಪೂನೇ ಕೊಡ್ತಾಳೆ ತಗೊಮ್ಮಮ್ಮ.
ಮಮ್ಮ.
ಬೇರೆ ಒಳಗಡೆ ತರೋದು ಎದ್ದೋಗಿ.
ಆ ಹಾ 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 ಅದೇನೆ ಎಂದ್ಲುಗಳೈತದಂತೆ.
ಕಾಲು ಐತೆ.
ಗೊತ್ತಲ್ಲ.
ಮಾಗಡಿಗೆ ಬಿತ್ತಳ ಮಗ ನೆಲೆ ಒಡೆದೋಡ್ಸೋಳ್ನ ಹೇಳ್ತೀನಿ. ಒಂಥರ ಚಾಕ್ಲೇಟ್ ತಿಂತಾ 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 ಮಕ್ಕೊಡ್ದ ಮಕ್ಕೊಡ್ದಂಗೆ ಆಗ್ಬಿಡ್ತದೆ.
ಇದೇನೆ ಮ್ಯಾಲ್ಗಡೆ ಮ್ಯಾಣ ಹಾಕ್ಬಿಡ್ತಾರೆ ಇವರು.
ಇದು ನಾನು ಬೆಳಿಗ್ಗೆ ನೋಡ್ದೆ ಕೇಕ್.
ಎಸ್, ನಾವು ಅಲ್ಲೇ ತಂದಿರೋದು ನೋಡು ಹೆಂಗೆ ನಾವು.
ಎಲ್ಲ ಇನ್ನೊಂದು ಪ್ಲೇಟ್ ಇಲ್ಲೇ ಎತ್ಕೊಬರೋಗಿಲ್ಲ.
ಯಾರಿಗೆ ಪ್ಲೇಟು
ಯಾರಿಗೆ?
ಅವ್ರ ಮನೆ ಕೊಡಕಂತೆ.
ನೋಡ್ದಾ ಚಿಂಟು, ನೀನು ನೋಡಿರೋದೇ ತಗೊಬಂದಿದ್ದೀನಿ ನಾನು ಹಂಗೆ.
ಪ್ಲೇಟು ಸ್ಪೂನು ಎಲ್ಲ ತಗೊಂಬ.
ಇದೇ ಇದೇ ಸೇಮ್, ಇದೆ ಸೇಮ್ ಏನಿದೆ,
ಸೇಮ್ ಸೇಮ್ ಅಲ್ಲೇ ತಂದಿರೋದು ಅದೇ ಕೇಕೆ. ನೀನು ಇಷ್ಟಪಟ್ಟಿದ್ದು ತಂದ್ಬಿಟ್ಟೆ ಹೆಂಗೆ?
ಸೇಮ್ ಇದೇನಾ? ಚೆನ್ನಾಗಿ ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡಿ ಅಂತ ಆ, ಏನದು
ಮಗ.
ನಿಂಗೆ ಜಾಮೂನ್ ಮಾಡಿರೋದಕ್ಕೆ ಪ್ರೈಸ್
ಅಪ್ರಿಷಿಯೇಟ್ ಮಾಡಿ.
ಏ, ಅಲ್ಲಿಂದ ಎಷ್ಟಪ್ಪ ಮಾಡೋಳಲ್ಲ ನೋಡಲ್ಲಿ.
ಕೊಡಿಸ್ತೀನಿ ಬಿಡವ.
ಇಷ್ಟೊಂದು ಹಾಕ್ಬಿಟ್ಟೆ.
ಏ, ಒಂದು ಹಾಕೊಂಡ್ರೆ ಬಾಯಿಗೆ ಹೊಂಟೈತದೆ, ಇನ್ನೇನು ನೀನು
ಮುಂದೆ ಹಾಕೊಂಡ್ರೆ.
ನಾನು ನಂತರ.
ಇವಳು ಜಾಮೂನ್ ಕಲರ್ ನೋಡಿ ಭಯ ಆಯ್ತದ ಆಂಟಿ, ಬೇಡ ನನ್ಗೆ ಸಾಕಷ್ಟೇ.
ದಪ್ಪ ಮಾಡಿ.
ಏ ಅತ್ತೆ, ಚೆನ್ನಾಗೈತೆ
ಏ
ಚೆನ್ನಾಗಿದ್ರು ಬೇಡ, ಅದು ಬೇಯಬೇಕಾಗಿತ್ತು.
ಟೇಸ್ಟು.
ಹ್ಞೂ
ಸಾಕು ಸಾಕು ಸಾಕು, ನನಗೇನು ಪಾಕ್ತದೆ.
ಅವನಿಗೆ ಅಯ್ಯ
ಹೋಯ್ತು.
ಏನೈತೆ?
ರಕ್ಷಿ, ಜಾಮೂನು ಕೊಡೋಣಪ್ಪ.
ಓ, ಬೇಯಕ್ಕೆ ಮುಂಚೆ ಎತ್ಬಿಟ್ಟವಳು ಇವಳು, ರಾತ್ರಿಗೆ ಇಟ್ಟವಳು ಚಿಂಟು.
ಅದು
ಜಾಮೂನು
ಚಿಂಟು ತಗೋ, ಹ್ಯಾಪಿ ಬರ್ಡೇ ಚಿಂಟು.
ಸೀದೋಗ್
ಒಂದೊಂದು ಹಾಕೊತಿ ಕಲ್ತಿ ಮೇಲೆ ಹಾಕೊಂಡು ಬರ್ತಾರೆ.
ಚಿಂಟುಗೆ
ಅದು ಶೀರ್ ಹೋಗುತ್ತೆ ಅಂತ ನಾನು
ಸೀದೋಗುತ್ತೆ ಅಂತ ಹೇಳಿ ತಗೊಳವ ನೈನಾ.
ಬ್ರೌನ್ ಬ್ರೌನ್ ಕಲರೇ ಬರ್ಬೇಕಾಗಿತ್ತು.
ಬ್ರೌ ಕರೆಕ್ಟು, ಬ್ರೌನ್ ಕಲರ್ ಬರ್ಬೇಕಂತ ಗೊತ್ತಿಲ್ವಾ ನಿಂಗೆ?
ಬಂದಿದೆಯಲ್ಲ.
ಎಲ್ಲಿ ಬಂದಿದೆ ಬ್ರ
Brown, light brown.
first ಏಯ್, ಮೊದಲು ಬ್ರೌನ್ ಕಲರ್ ಅಂದ್ರೆ ಹೆಂಗಿರುತ್ತೆ ಅಂತ ಗೊತ್ತಾಗ್ತದೆ.
ಹೇಳು ಬ್ರೌನಿ ನಾನು ಅಂತ ಗೊತ್ತಾ ಚಿಂಟು ನೈನಾ?
I know,
ರೀ ಈ ಹುಡುಗಿ ಪಾಪ ಕಣ್ರಿ, ಸುಮ್ಮನೆ ಅವಳೆ.
I know what that colour.
ಇವಳು ನೋಡ್ರಿ ಎಷ್ಟು ಮಾತಾಡ್ತಾವಳೆ. ಬ್ರೌನ್ ಅಂತೆ ಬ್ರೌನ್.
ಹಾಯ್.
ಅಣ್ಣ ಬಾಯ್ ಕಣಣ್ಣ, ನೋಡೋಣ.
ಬಾ. ಏಯ್, ಇದೇನು ಇವಳು ಹಿಂಗಂತಾಳೆ?
ನೋಡ್ತಾನೆ ಇಲ್ಲ.
ಬಾಯ್.
ಅಣ್ಣ ಬಾಯ್.
ಬಾಯ್ ಬಾಯ್. ಮನೆಗೆ ಬಂದ್ವಿ. ರಕ್ಷಿಗೆ ಪಾಪ ಅಲ್ಲೇ ನಿದ್ದೆ ಬರ್ತಾ ಇತ್ತು, ಬಂದವನು ಮಲ್ಕೊಂಡ. ನಾವಿವಾಗ ಮಲ್ಕೋಬೇಕು. ಬೆಳಗ್ಗೆಗೆ ಸೋಮವಾರ, ಏನು ಕೆಲಸನೂ ಆಗಿಲ್ಲ. ಇವತ್ತು ನನ್ನ ಅಡುಗೆ ಮನೆ ಪಾತ್ರೆ ಎಲ್ಲ ಹಂಗೆ ಬಿದ್ದಿದ್ದೆ. ಸಂಜೆಲಿ ಬೇಗ ಬೇಗ ಹೋಗೋಣ ಅಂಥೇಳಿ ಹೋದ್ವಿ. ಮಧ್ಯದಲ್ಲಿ ಬೇರೆ ಪೆಟ್ರೋಲ್ ಖಾಲಿಯಾಗಿ ಗಾಡಿ ಕಾಯ್ಕೊಳ್ತು. ಮತ್ತು ನಂದೀಶ್ವರ್ಗೇನೋ ಬೇರೆ ಕೆಲಸ ಬಂತು, ನಾವು ಹೋಗ್ಬೇಕಾದ್ರೆ ಹಿಂಗೆ ಅದೊಂದು ಇದೊಂದು ಇದೊಂದು ಅದೊಂದು ಅಂತ ಏನೇನೋ ಆಗಿ ಫೈನಲಾಗಿ ಹೋಗಿ ಚಿಂಟು ಕೇಕ್ ಕಟ್ ಮಾಡಿಸಿ ಬಂದ್ವಿ. ಪಾಪ ಅದಕ್ಕೆ ತುಂಬ ಖುಷಿಯಾದರು ಅವರೆಲ್ಲರೂ. ಚಿಕ್ಕಮ್ಮರಿಗೆ ಗೊತ್ತಿರಲಿಲ್ಲ ನಾವು ಹೋಗಿ ಹೋಗ್ತೀವಿ ಅಂಥೇಳಿ. ಏಂತಕ್ಕೆ ಬರ್ತಾಯಿದ್ದೀರಾ ಇವಾಗ ಅಂದ್ರೆ, ನಾನು ಸುಮ್ಮನೆ ಇಲ್ಲ, ಸುಮ್ಮನೆ ಬರ್ತೀವಿ ಅಂತ ಹೇಳ್ತಾ ಇದ್ದೆ ನಾನು ಆಂಟಿಗೆ. ಇವಾಗ ಸುಮ್ಮನೆ ಬರ್ತಾಯಿದ್ದೀವಿ ಅಷ್ಟೇ, ಏನೂ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು. ಪರವಾಗಿಲ್ಲ, ಹೋಗಿ ಕೇಕ್ ಕಟ್ ಮಾಡಿಸಿ ಬಂದ್ವಿ. ಅವರು ಇಷ್ಟೊತ್ತಲ್ಲಿ ಏಂತಕ್ಕೆ ಸುಮ್ಮನೆ ಬೇಡ ನೈಟಲ್ಲೆಲ್ಲ ಅಂತ ಹೇಳ್ತಿದ್ರು. ಇಲ್ಲ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಪಾಪ ಅಲ್ಲೇ ಹೋಗಿ ಉಪ್ಸಾರನ್ನ ಹುಳಿ ಸಾರು ಮಾಡಿದ್ರು. ಹುಳಿ ಸಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿಕೊಟ್ರು. ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಟೈಮ್ ಬಂದು ಬಂದು ಹಸು ಎಲ್ಲ ಕಟ್ಟಾಕೆಲ್ಲ ಕೆಲಸ ಆಯಿತು. ರಕ್ಷಿ ಮಲ್ಕೊಂಡಿದ್ದಾನೆ. ಅಲ್ಲೇ ಹತ್ತುವರೆ ಏನೋ ಆಗಿದೆ. ಈಗ ನಾವು ಮಲಗಬೇಕು. ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಮಕ್ಕ ತೊಳಿಬೇಕು, ತೊಳ್ಕೊಂಡು ಮಲಗ್ತೀನಿ. ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನೋ, ಸಿಂಪಲ್ ವ್ಲಾಗ್ ಅಷ್ಟೇ ನೇನೆ. ನಮ್ಮ Sunday ಈ ರೀತಿ ಇತ್ತು ಇವತ್ತು. ಈ ವ್ಲಾಗ್ ನಿಮಗೆಲ್ಲ ಏನನ್ನಿಸ್ತು ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಅಂತಲೇ ಕೇಳ್ಕೊತೀನಿ. ಯಾಕಂದರೆ ನಾನು ತುಂಬ ದಿನವೇ ಆಯಿತು ಒಂದು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ, ಆದರೆ ನನಗೆ ಫೇಸ್ಬುಕ್ಕಲ್ಲಿರುವಷ್ಟು ಫೇಸ್ಬುಕ್ಕಲ್ಲಿ ನನಗೆ ಫಾಲೋವರ್ಸ್ ಇರುವಷ್ಟು ನಾನು ಯೂಟ್ಯೂಬಲ್ಲಿ ಇಲ್ಲ. ದಯವಿಟ್ಟು ಇನ್ನೇನು ಹತ್ರಕ್ಕೆ ಬಂದ್ಬಿಟ್ಟಿದೆ ಮಾನಿಟೈಸೇಷನ್ ಆನ್ ಆಗೋದಕ್ಕೆ, ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನನ್ನನ್ನು ಯಾರೆಲ್ಲ ಫಾಲೋ ಮಾಡ್ತಾಯಿದ್ದೀರೋ ಪ್ಲೀಸ್ ನಿಮ್ಮ ಹತ್ರ ರಿಕ್ವೆಸ್ಟ್ ಅಂತಲೇ ತಿಳ್ಕೊಳ್ಳಿ. ನೀವೆಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲೂ ಅದೇ ವೀಡಿಯೋಸೇ ಇರುತ್ತೆ, ಆದರೂ ನನ್ನ ನನ್ನ ಒಂದು ವೀಡಿಯೋನ ಯೂಟ್ಯೂಬಲ್ಲೂ ಸದಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಪ್ಲೀಸ್ ನನ್ನ ಕಡೆಯಿಂದ ಇದೊಂದು ರಿಕ್ವೆಸ್ಟು. ಆದಷ್ಟು ಫೇಸ್ಬುಕ್ಕಲ್ಲಿ ಯಾರ್ಯಾರು ನನ್ನನ್ನೆಲ್ಲ ಫಾಲೋ ಮಾಡ್ತಾಯಿದ್ದೀರೋ ಅವರೆಲ್ಲರೂ ಈ ವಿಡಿಯೋ ನೋಡ್ತಾ ಇದ್ದಂಗೆ ನಿನ್ನೆ ಹೋಗಿ ಯೂಟ್ಯೂಬಲ್ಲಿ ನನ್ನ ಚಾನಲ್ನ ಓಪನ್ ಮಾಡಿ. ಫೇಸ್ಬುಕ್ಕಲ್ಲೂ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನೀವೆಲ್ಲರೂ ಇದನ್ನು ಮಾಡೇ ಮಾಡ್ತೀರಾ ಅಂತಲೂ ನನಗೆ ನಂಬಿಕೆ ಇದೆ. ಈ ಮಾತನ್ನು ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಆವಾಗಲೇ ಹೇಳಿದ್ನಲ್ಲ, ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇನೆ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಒಂದು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ವ್ಲಾಗ್ ಜೊತೆಲಿ ನಾನು ನಿಮಗೆ ಸಿಗ್ತೀನಿ. ಗುಡ್ ನೈಟ್, ಬಾಯ್ ಬಾಯ್ ಎಲ್ಲರಿಗೂ. Thanks for watching.